Hukkeri ತಾಲೂಕಿನ ಹೆಬ್ಬಾಳ್ ಗ್ರಾಮದಲ್ಲಿ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆ ನಿಮಿತ್ತ ಬರುವ ದಿನಾಂಕ ಹದಿನೇಳರಂದು ಸಂಜೆ ನಾಲ್ಕು ಗಂಟೆಗೆ ಮಧುಬನ ಮಂಗಲ ಕಾರ್ಯಾಲಯದಲ್ಲಿ ಸಭೆ ಜರುಗಲಿದೆ. ಚಿಕ್ಕೋಡಿ ಜಿಲ್ಲಾ ಎಸ್ಟಿ ಮೋರ್ಚಾ ಅಧ್ಯಕ್ಷ Basavaraj Hundri ಮಾತನಾಡಿ, ಮಾಜಿ ಸಂಸದ Ramesh Katti ಹಾಗೂ ಮಾಜಿ ಸಚಿವ AB Patil ಅವರ ಬೆಂಬಲಿತ Yamakanamaradi ಮತಕ್ಷೇತ್ರದ ಕಾರ್ಯಕರ್ತರ ಸಭೆಯನ್ನು ದಿನಾಂಕ ಹದಿನೇಳರಂದು ಹೆಬ್ಬಾಳ್ ಗ್ರಾಮದಲ್ಲಿ ಜರುಗಲಿದ್ದು, ಹೆಚ್ಚಿನ ಸಂಖ್ಯೆಯ ಕಾರ್ಯಕರ್ತರು ಭಾಗವಹಿಸಬೇಕು ಎಂದರು.
ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ನಡೆಯಲಿದ್ದು, ಈ ಒಂದು ಕೆ ಬಿಯ ಚುನಾವಣೆಯ ಪೂರ್ವಭಾವಿ ಚುನಾವಣೆಯ ಪ್ರಚಾರಾರ್ಥವಾಗಿ ಸಮಸ್ತ ನಮ್ಮ Yamakanamaradi ಮತಕ್ಷೇತ್ರದ ಹುಕ್ಕೇರಿ ತಾಲೂಕಿಗೆ ಬರ್ತಕ್ಕಂಥ ನಾಲ್ಕು ಜಿಲ್ಲಾ ಪಂಚಾಯಿತಿಯ ಒಂದು ಪ್ರಮುಖ ಕಾರ್ಯಕರ್ತರ ಸಭೆಯನ್ನು Yamakanamaradi ಮತಕ್ಷೇತ್ರದ ವತಿಯಿಂದ ಹೆಬ್ಬಾಳ ಗ್ರಾಮದಲ್ಲಿ ಮಧುಬನ್ ಕಲ್ಯಾಣ ಮಂಟಪ ಮಂಗಲ ಕಾರ್ಯಾಲಯದಲ್ಲಿ ಸಂಜೆ ನಾಲ್ಕು ಗಂಟೆಗೆ ಆಯೋಜನೆ ಮಾಡಿದ್ದು, ಈ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನ್ಯ ಶ್ರೀ ರಮೇಶಣ್ಣ ಕತ್ತಿ ಮತ್ತು ಎ ಪಾಟೀಲ್ ಸಾಹೇಬರು, ಹುಕ್ಕೇರಿ ಜನಪ್ರಿಯ ಶಾಸಕರಂತ ನಿಖಿಲಣ್ಣ ಕತ್ತಿ ಅವರು, ವಿನಯ್ ಪಾಟೀಲ್ ಅವರು ಹಾಗೂ ಇನ್ನೂ ಅನೇಕ ಪ್ರಮುಖರು ಪವನಣ್ಣ ಕತ್ತಿ, ಪೃಥ್ವಿರಣ್ಣ ಕತ್ತಿ ಮತ್ತು ನಮ್ಮ ಕೆ ವಿಯ ಮಾಜಿ ಡೈರೆಕ್ಟರ್ ಅಧ್ಯಕ್ಷರು, ಈ Yamakanamaradi ಮತಕ್ಷೇತ್ರ ಬರ್ತಕ್ಕಂಥ ಎಲ್ಲ ಹಿರಿಯ ಪ್ರಮುಖರು, ಪದಾಧಿಕಾರಿಗಳು, ಎಲ್ಲ ನಮ್ಮ ಒಟ್ಟಾರೆ ರೈತಾಪಿ ವರ್ಗದ ಹೆಚ್ಚಿನ ಸಂಖ್ಯೆಯಲ್ಲಿ ಈ ಕಾರ್ಯಕ್ರಮದಲ್ಲಿ ಬಂದು ಭಾಗಿಯಾಗಲಿದ್ದಾರೆ. ತಾವು ಸಹ ಈ ಒಂದು ನಾವು ಪ್ರೆಸ್ ಮೀಟನ್ನು ಕರೆದದಕ್ಕೆ ಉದ್ದೇಶ ಆ ಕಾರ್ಯಕ್ರಮವನ್ನು ಮತ್ತು ಎಲ್ಲರೂ ಯಾರಿಗೆ ನಾವು ಸರಿಯಾಗಿ ಹೋಗಿ ನಾವು.
ಈ ವೇಳೆ ಹುಕ್ಕೇರಿ ಕೆಬಿ ಮಾಜಿ ಅಧ್ಯಕ್ಷ ಕಲ್ಗೌಡ ಪಾಟೀಲ್, ಗಣೇಶ್ ಗೌಡ ಪಾಟೀಲ್, ಆನಂದ್ ಕಂಕನವಾಡಿ, ಸಂತು ಪಾಟೀಲ್, ಸಿದ್ದಲಿಂಗ ಸಿದ್ದಗೌಡರ, ರಾಜು ಮಠಪತಿ, ಬಸು ಗಡ್ಕರಿ ಸೇರಿದಂತೆ ಅನೇಕರು ಹಾಜರಿದ್ದರು. Sachin Kamble, K N N Kannada News, Hukkeri.